Karnataka state ring ಮತ್ತು ಬೆಂಚ್ ರೆಸ್ಟ್ ಶೂಟಿಂಗ್ ಫೆಡರೇಷನ್ ಎರಡನೇ Open National Air Rifle Bench Rest Shooting Championship ಎರಡ್ ಸಾವಿರದ ಇಪ್ಪತ್ತೈದು ಜನಪ್ರಿಯ ಶಾಸಕರು ಮಾಲೂರು ತಾಲೂಕಿನ ಮತ್ತು ಅಧ್ಯಕ್ಷರು ಕೋಮಲ್ ಶ್ರೀ ಕೆ ವೈ ನಂಜೇಗೌಡರು ಸಮಾರಂಭದ ಅಧ್ಯಕ್ಷತೆಯನ್ನ ಮಹೇಶ್ ಕೆ ಅಧ್ಯಕ್ಷ ಕರ್ನಾಟಕ ಸ್ಟೇಟ್ ರಿಮ್ಫೈರ್ ಮತ್ತು ಬೆಂಚ್ ರೆಸ್ಟ್ ಶೂಟಿಂಗ್ ಫೆಡರೇಷನ್ ಚಿಕ್ಕವೀರೇಗೌಡ ಅಧ್ಯಕ್ಷರು ಮತ್ತು ಹುಂಗೇನಹಳ್ಳಿಯ ಒಂದು ಗ್ರಾಮ ಪಂಚಾಯಿತಿ ಸಂಪತ್ ಮಾಜಿ ಅಧ್ಯಕ್ಷರಾದಂಥ ಹುಂಗೇನಹಳ್ಳಿಯ ಗ್ರಾಮ ಪಂಚಾಯಿತಿ ಪುಟ್ಟಣ್ಣ ಮಾಜಿ ಅಧ್ಯಕ್ಷರಾದಂಥ ಹುಂಗೇನಹಳ್ಳಿಯ ಗ್ರಾಮ ಪಂಚಾಯಿತಿ ಅಶೋಕ್ ಶ್ರೀನಿವಾಸ್ ಕಾಂಗ್ರೆಸ್ ಯುವ ಮುಖಂಡರು ಹುಂಗೇನಹಳ್ಳಿಯ ಮಹೇಶ್ ಕೆ ಅಧ್ಯಕ್ಷರು ರಮೇಶ್ ಕೆ ಉಪಾಧ್ಯಕ್ಷರು ಮತ್ತು ಕೆಎಸ್ ಲೋಕನಾಥ್ ರೆಡ್ಡಿ ಕಾರ್ಯದರ್ಶಿ ಎಚ್ಆರ್ ಮಹೇಶ್ ಖಜಾಂಚಿ ಜಾನ್ಪೌಲ್ ಸಿಎ ಕಾರ್ಯದರ್ಶಿ ಸಮಿತಿ ಸದಸ್ಯರು ಮತ್ತು ಪ್ರತಾಪ್ ಬಿಜಿ ಕಾರ್ಯಕ್ರಮದ ಸ- ಸಮಿತಿ ಸದಸ್ಯರು ಪುನೀತ್ ಕುಮಾರ್ ಜಿಬಿ ಕಾರ್ಯಕಾರಿ ಒಂದು ಸಮಿತಿಯ ಸದಸ್ಯರು ಸುಚೇತನ್ ಎಸ್ ಕಾರ್ಯಕಾರಿ ಸಮಿತಿಯ ಸದಸ್ಯರು ಮತ್ತು ನವೀನ್ ಕುಮಾರ್ ಎಸ್ ಕಾರ್ಯಕಾರಿ ಸಮಿತಿ ಸದಸ್ಯರು.
ಸುಮಾರು ಹತ್ತು ಹನ್ನೊಂದು ರಾಜ್ಯಗಳಿಂದ ಕ್ರೀಡಾಪಟುಗಳು ಈಗಾಗಲೇ ಆಗಮಿಸಿದ್ದಾರೆ. ಇನ್ನೂ ಬಹಳಷ್ಟು ಕ್ರೀಡಾಪಟುಗಳು ಬರಲಿದ್ದಾರೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಈ ಒಂದು ಕ್ರೀಡಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕ್ರೀಡೆಯಲ್ಲಿ ಪಾಲ್ಗೊಳ್ತಾರೆ. ಇದಕ್ಕೆ ಮುಖ್ಯವಾಗಿ ನಮ್ಮ ಡೆಲ್ಲಿಯ ಆಗ್ರಾ ಅವರು ನಮ್ಮ ಈ ಒಂದು Rimfire Air Rifle Bench Shooting of India ಅನ್ನುವಂಥ ಒಂದು ಭಾರತ ದೇಶಕ್ಕೆ ಇವರು ವರ್ಲ್ಡ್ ಕಡೆಯಿಂದ ಅಫಿಲಿಯೇಟ್ನ ತಗೊಂಡಿದ್ದಾರೆ. ಅದರ ಜನರಲ್ ಸೆಕ್ರೆಟರಿ ಆದಂಥ ಹೀನಾ ಮೇಡಮು, ರಜತ್ ಸರು ಇವರ ಒಂದು ಆಶ್ರಯದಲ್ಲಿ ನಾವು ಕರ್ನಾಟಕ ಅವರು ಇವ್ರ ಕಡೆಯಿಂದ ಅಫಿಲಿಯೇಟ್ನ ತಗೊಂಡು ಈ ಒಂದು ಕ್ರೀಡಾ ಕಾರ್ಯಕ್ರಮವನ್ನು ಆಯೋ ಆಯೋಜಿಸಿದ್ದೇವೆ. ಹಾಗೇನೆ ಅವರು ಡೆಲ್ಲಿ ಆಗ್ರಾಯಿಂದ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗಾಗಿ ಅವರು ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತನಾಡ್ತಾರೆ. Please.
Uh, many congratulations to the Karnataka State of Bench Rest, uh, Rimfire Air Rifle and Bench Rest Shooting Association. And we are the National Federation, RAPSAI, which is uh, Rimfire Air Rifle and Bench Rest Shooting Association of India. And myself, Hina Veg, General Secretary. I congratulate to the Karnataka state members to organize the second Open National Air Rifle Bench Rest Shooting Competition, where we have from seven to eight states, uh, the people, the shooters, the enthusiasms, and many more who came here to, I mean, success the event. And uh, Hopefully and grandfully, we will be uh, going ahead for more and more competitions. And we are starting from tomorrow, that is twenty-second and twenty-third will be the competition day. And also the closing day is will be the twenty-third of this month. Thank you so much. So we have the companies who are giving the prizes like junior and senior. We have A R B and rifles for the highest category, highest scorer. We have in masters category, Valorous is giving the air gun for masters, and we have many more other runner-ups prizes like bags, rifle bags, t-shirts, caps, uh, I mean uh, pallets. More and more companies are here who are coming forward to like uh, help us for this event. And uh, we have um, A R B N, one of the sponsor, Valorous, one of the sponsor, Trajectron, when uh, the sponsor, uh, Webley, the sponsor, also G Smith, he, they are the pallet partners. Gunwala is also the sponsor. Uh, the Air Gun India, they are providing rest to us, which is very important for the competition. So we have many sponsors here who are like helping us for this. Thank you.
ಆದರೆ ಇಂಥ ಅವಕಾಶ ಸಿಗ್ದಿರೋಂಥ ಕಾರ್ಯಕ್ರಮ ಇದು ಅಂತ ನಾನು ಅನ್ಕೋತೀನಿ. ರಾಜಕಾರಣಿಗಳಿಗೆ ಒಂದೊಂದು ರೀತಿ ಕಾರ್ಯಕ್ರಮ ಸಿಗ್ತವೆ, ಇದೊಂಥರ ಕಾರ್ಯಕ್ರಮ ಇದು. ವಿಶೇಷವಾಗಿ Karnataka state rimfire stage shooting federation ಇಂದ ಇವತ್ತು ನಮ್ಮ ಬಾಬು ಎಚ್ ಬಿ ದಾವರಪ್ಪನವರು, ಮಾಜಿ ಶಾಸಕರು, ನಾನು ಬೆಂಗಳೂರಿಂದ ಬಂದಿದ್ದೆ ಅಂತಿಲ್ಲ ಅಂತ ಹೇಳ್ಕೊಡ್ತೀನಿ. ನೀನು ನಾನು ಇಲ್ಲೇ ಹುಟ್ಟಿದ್ದೆ, ದ್ಯಾವರಪ್ಪನವ್ರು ನೋಡಿ ಇಲ್ಲ, ದ್ಯಾವರಪ್ಪನವ್ರ ಮೊಮ್ಮಗ. ಒಬ್ಬೊಬ್ಬರು ಒಂದೊಂದು ಆಯ್ಕೆ ಮಾಡ್ಕೊತಾರೆ. ನಮ್ಮ ಬಾಬು ಇದೊಂದು ವಿಶೇಷವಾದ ಒಂದು ಅವಕಾಶವನ್ನ ತಗೊಂಡ್ಬಿಟ್ಟು ಒಂದು ಮಾದರಿ ಬಾಬು ಮತ್ತೆ ನಮ್ಮ ಮಹೇಶ್ ಇವರಿಬ್ಬರ ನೇತೃತ್ವದಲ್ಲಿ ಅವರ ತಂಡ. ಇದು ಎರಡನೇ ಕಾರ್ಯಕ್ರಮ ಅಂತ ಅನ್ಕೊಳ್ತೇನೆ ನಾನು. ಮೊದಲನೇ ಕಾರ್ಯಕ್ರಮ ಕೂಡ ನಾನು ಭಾಗವಹಿಸಿದ್ದೆ. ಭಾಗವಹಿಸೋ ಜೊತೆಗೆ ಶೂಟರ್ ಆಗಿದ್ದೆ. ಆಮೇಲೆ ಸೂಟ್ ಕೂಡ ಮಾಡಿದೆ ನಾನು. ಆದ್ರೆ ಇವರು ಪ್ರಶಸ್ತಿ ಕೊಡ್ಲಿಲ್ಲ ನೋಡ್ರಿ ಮಕ್ಕಳು. ಫೋಟೋ ತುಂಬಾ ಚೆನ್ನಾಗಿದೆ. ನಮ್ಮನೇಲಿ ಆ ಫೋಟೋ ನೋಡಿದ್ರೆಲ್ಲ ನನ್ ಕೇಳ್ತಾರೆ, ಇದೇನು ಅಂತ. ರಿಯಲ್ ಅಪ್ಪ ಇದು, ರಿಯಲಿ ಸೂಟ್ ಮಾಡಿರೋದಕ್ಕೆ ಕೊಟ್ಟಿರೋದು ಅಂತ ಹೇಳಿದೆ. ಆಮೇಲೆ ನಾನು
ಅಕ್ಕಾಗೆ ಗುರ್ತು ಸಿಕ್ಕಿಲ್ಲ.
ಹೌದು.
ಅಕ್ಕ ಅವತ್ತು ನೀವೇ.
ಅಂತಾರೆ. ಸ್ಪೋರ್ಟ್ಸ್ ಪ್ಲೇಯರ್ ತರ ಇದ್ರು.
ನಮ್ಮ ಮನೆಯಲ್ಲಿ ನಮ್ಮ ತಾತನವ್ರ ಕಾಲದಿಂದ ಒಂದು ಗನ್ ಇದೆ. ನಮ್ಮ ತಾತ ಆದ್ಮೇಲೆ ಅಪ್ಪ ಬಂತು, ಅಪ್ಪ ಬಂದು ನನಗೆ ಬಂತು. ನಾನೇನ್ ಮಾಡಿದೆ, ರಾಜಕಾರಣಕ್ಕೆ ಬಂದ್ಮೇಲೆ ನನ್ನ ಹೆಸರು ಇರೋ ಬಂದು ನನ್ನ ತಮ್ಮನ ಹೆಸರು ಟ್ರಾನ್ಸ್ಫರ್ ಮಾಡಿದೆ. ಈ ಸೂಟ್ ಮಾಡೋದು ರೂಢಿ ಇತ್ತಲ್ಲ, ಈ ಮಾರ್ನಾಮಿ ಹಬ್ಬ ಬರ್ತದೆ ಪ್ರತಿ ವರ್ಷಕ್ಕೆ ಒಂದ್ಸಾರಿ. ಆ ಮಾರ್ನಾಮಿ ಹಬ್ಬದಲ್ಲಿ ಆ ಜಂಪ್ ಸವಾರಿ ಮೊದಲಿಂದ ನಮ್ಮ ಮನೆಯಲ್ಲಿ ಗೌಡವ್ರ ಮನೆ ಬಂದೋಗಿಡೋದು, ಅಲ್ಲಿ ಜಂಪ್ ಸವಾರಿಯಲ್ಲಿ ಪೂಜೆ ಮಾಡೋದು, ಮತ್ತೆ ಲಾಸ್ಟಲ್ಲಿ ಗಾಳಿಯಲ್ಲಿ ಗುಂಡು ಹಾರಿಸೋದು. ನಾನೇನ್ ಮಾಡಿದೆ, ಗುಂಡು ಹಾರಿಸಿದೆ. ಯಾರೋ ನಮ್ಮ ಹುಡುಗರು ಏನ್ ಮಾಡಿಬಿಟ್ರು, ಖುಷಿಗೆ ವಿಡಿಯೋ ಮಾಡಿಕೊಂಡ್ರು, ಬಿಟ್ಬಿಟ್ರು. ಟಿ ವಿ ನೈನ್ ಹೊಡೆದ್ರು, ಶಾಸಕರು ಗಾಳಿಯಲ್ಲಿ ಗುಂಡು ಅಂತ. ಆಮೇಲೆ ಸರ್ಕಾರ ನಂಗೆ ಅಗೇನಿಸ್ಟ್ ಸರ್ಕಾರ ಇತ್ತು, ಎಫ್ I R ಆಗೋಗ್ಬಿಡ್ತು ನನ್ನ ಮೇಲೆ, ಕೇಸ್ ಕೂಡ ಆಗೋಗ್ಬಿಡ್ತು. ಆದ್ರೆ ಮೊನ್ನೆ ನಿಮ್ಮ ಶೂಟಿಂಗಲ್ಲಿ ನಾನು ಎಲ್ಲ ನೀವು ಏನು ಕೊಟ್ಟಿರೋದೆಲ್ಲ ನಾನು ಶೂಟ್ ಮಾಡಿದೆ ಅಲ್ವಾ, ಅದರಲ್ಲೇನು ಎಫ್ I R ಇಲ್ಲ, ಪ್ರಶಸ್ತಿ ಬಂತು.
ಹೌದಣ್ಣ, ಏನಿಲ್ಲ. ಅದಕ್ಕೆ ಲೀಗಲ್ ಆಗಿ ಫೋಟೋ ಕೊಟ್ಟಿರೋದು, ಲೀಗಲ್ ಆಗಿ ಫೋಟೋ ಕೊಟ್ಟಿರೋದು.
ಆ? ವಿಶೇಷ ಇದು. ಖುಷಿ ಆಗೋದೇನಂದ್ರೆ, ಈ ತರ ಒಂದು ಕಾರ್ಯಕ್ರಮಕ್ಕೆ ಬೇರೆ ಬೇರೆ ರಾಜ್ಯಗಳಿಂದ ನಮ್ಮ ಮಾಲೂರು ಬಂದಿದಾರಲ್ಲ, ಕರ್ನಾಟಕ ರಾಜ್ಯದಲ್ಲಿ
ಒಂಬತ್ತು ರಾಜ್ಯ ಬಂದು
ನನ್ನ ವಿಧಾನಸಭಾ ಕ್ಷೇತ್ರ ಮಾಲೂರು. ನಮ್ಮ ಹುಡುಗರು ಹೇಳ್ತಾರೆ ಒಂಬತ್ತು ರಾಜ್ಯದವರು ಡೆಲ್ಲಿಯಿಂದ ಹಿಡಿದು ಒಂಬತ್ತು ರಾಜ್ಯದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ನಾನು ಅವರಿಗೆಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನ, ಧನ್ಯವಾದಗಳು ಕೂಡ ಹೇಳ್ತೇನೆ. ಇವತ್ತು ನಾವು ಓದುವ ಒಂದು ಕಾರ್ಯಕ್ರಮದಲ್ಲಿ ಹೇಳಿದೆ, ನೀವು ಸ್ಟೇಟ್ ಲೆವೆಲ್ ಮಾಡಬೇಕು ಅಂತ ಅಲ್ಲ,
ನ್ಯಾಷನಲ್ ಮಾಡ್ತಾ ಇದ್ವಿ.
ನ್ಯಾಷನಲ್, ನೆಕ್ಸ್ಟ್ ನೆಕ್ಸ್ಟ್ ವರ್ಲ್ಡ್ ಕೂಡ ಮಾಲೂರಲ್ಲೇ ಮಾಡ್ರಿ.
ಸ್ಟೇಟ್ ಹೇಳಿದ್ರಿ, ನೆಕ್ಸ್ಟ್ ವರ್ಲ್ಡ್ ಮಾಡೋಣ. ಇವರು ಇವರಿಬ್ರು ಇವ್ರ ಸಹಕಾರ ಇವ್ರಿಗೆ ಹೇಳ್ಬಿಟ್ರಣ
ವರ್ಲ್ಡ್ ಕಾರ್ಯಕ್ರಮ ಕೂಡ ಮಾಲೂರ್ ಮೇ Karnataka May world world ಕಾರ್ಯಕ್ರಮ का देऊंगा, ಟೋಟಲ್ ಹೆಲ್ಪ್ करना मैं
ಮಾಡ್ಬೇಕು. Next we do world from Delhi.
And bilkul sir. Thank you so much.
हाँ
Thank you.
ಮಾಡ್ರಿ. ಇದು ವಿಶೇಷವಾದ ಒಂದು ಕಾರ್ಯಕ್ರಮ ಇದು. ನನಗೆ ಸ್ವಲ್ಪ ಕೆಮ್ಮು ಮತ್ತೆ ಕೋಲ್ಡ್ ಇದೆ. ನಾನು ಲಾಸ್ಟ್ ಡೇ ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ನಿಮ್ಮ ಜೊತೆಯಲ್ಲಿ ಅಷ್ಟೊಂದು ಮೇಲಾಗ್ತದೆ, ಫ್ರೀಯಾಗಿ ನಿಮ್ಮ ಜೊತೆಲಿ ಇರ್ತೀನಿ ಅಂತೇಳಿ ವಿಶೇಷವಾಗಿ ಬೇರೆ ರಾಜ್ಯಗಳಿಂದ ಇವತ್ತು ಇಲ್ಲಿ ಏನ್ ಬಂದಿದ್ದಾರೆ ಅವರು ತುಂಬಾ ರೆಸ್ಪೆಕ್ಟ್ ಆಗಿ ಗೌರವವಾಗಿ ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನ ಕೊಟ್ಟು ಅವ್ರಿಗೆ ಏನೇನ್ ಬೇಕಾಗ್ತದೆ ಎಲ್ಲ ಅನುಕೂಲ ಮಾಡ್ರಿ. ನನಗೇನಾದ್ರೆ ದಯವಿಟ್ಟು ನಾನು ಪ್ರತಿ ದಿವಸ ಒಂದಲ್ಲ ಒಂದು ಏನೇನ್ ಬೇಕೋ ಮಾಡ್ತಿರ್ತೀವಿ. ನನಗೂ ಏನಾದ್ರು ಒಂದು ಕೊಟ್ರೆ ನೀವು ಚೆನ್ನಾಗಿದ್ದೀರಿ, ಚೆನ್ನಾಗಿದ್ದೀರಿ, ನಿಮ್ಗೆ ದೇವ್ರು ಬೇಕಾದಷ್ಟು ಐಶ್ವರ್ಯ ಕೊಟ್ಬಿಟ್ಟವನೆ. ಆ ಜೊತೆ ಒಳ್ಳೆ ಒಳ್ಳೆ ನಿಮ್ಮ ಜೊತೆಗಳೆಲ್ಲ ಅವರು
ರಾಜಣ್ಣ ಅವರಣ್ಣ, ನಮ್ಮ ರಾಜಣ್ಣ ಸನ್ನಿಧಿ ಗ್ರೂಪ್ ಅವರು.
ರಾಜಣ್ಣ ಅವರೇ, ನನ್ನ ಗಣಾನ್ ಗಟಿಗಳೆಲ್ಲ ಅವರೇ. ನಂದು ಒಂದು ಇರ್ಲಿ, ನಾನು ಕೂಡ ಏನಾದರೂ ಒಂದು ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನ ಸೇವೆ ಕೂಡ ಇರಲಿ ಅಂತ ಅವಕಾಶವನ್ನ ಮಾಡಿಕೊಡಿ.
ಖಂಡಿತ.
ಕಾರ್ಯಕ್ರಮ ಮುಂದುವರಿಸಿ. ಧನ್ಯವಾದಗಳು.